Hi hello, welcome back to Samruddhi Sadhana vlogs Kannada. ನಾನು ನಿರ್ಮಲಾ. ಬನ್ನಿ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಹಾಗೆ ಬೆಳಗ್ಗೆಯಿಂದ ವ್ಲಾಗ್ ಮಾಡಲಿಕ್ಕೆ ಆಗಲಿಲ್ಲ, ಈವ್ನಿಂಗಲ್ಲಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಜಿಟಿ ಜಿಟಿ ಮಳೆ, ಆ ಕಡೆ ಜೋರಾಗೂ ಬೀಳ್ತಾ ಇಲ್ಲ, ಈ ಕಡೆ ನಿಲ್ತಾನೂ ಇಲ್ಲ, ಲೈಟಾಗಿ ಹನಿತಾ ಇತ್ತು ಅಷ್ಟೇ. ಇವಾಗ ಸ್ವಲ್ಪ ಚೆನ್ನಾಗಿ ಮಳೆ ಬೀಳಬೇಕಾಗಿತ್ತು, ಯಾಕಂದರೆ ಹೊಲ ಎಲ್ಲ ಮಾಡಿದಾರಲ್ವ, ಸೊ ಹೊಲಗಳೆಲ್ಲ ಒಣಗ್ತಾ ಇದ್ದಾವೆ, ಆ ರೀತಿ ಆಗೋಗ್ಬಿಟ್ಟಿದೆ. ಹೊಲಗಳಿಗೆ ಇವಾಗ ಮಳೆ ಬೇಕು, ಬಟ್ ಮಳೆನೇ ಬೀಳ್ತಾ ಇಲ್ಲ. ಸುಮ್ಮನೆ ಏನು ಹನಿತಾ ಇರುತ್ತೆ ಅಷ್ಟೇ. ಬೇಸಿಗೆ ಕಾಲದಲ್ಲಿ ಹೊಡೆಯುವಂಥ ಬಿಸಿಲು ಇವಾಗ ಹೊಡಿತಾ ಇದೆ ಅಲ್ವಾ, ನಿಜವಾಗ್ಲೂ ಸಿಕ್ಕಾಪಟ್ಟೆ ಬಿಸಿಲು ಅಂತಲೇ ಹೇಳ್ಬೋದು. ಈ ಕಡೆ ನೋಡೋದಾದರೆ ನನ್ನ ಮಕ್ಕಳು ಇಬ್ಬರೂ ಫೋನ್ ನೋಡಿಕೊಂಡು ಯೋಗ ಮಾಡ್ತಾ ಇದ್ದಾರೆ, ಅವ್ರದ್ದೇ ಆದಂಥ ಚೇಷ್ಟೆಗಳು. ಇನ್ನು ಹಸ್ಬೆಂಡು ಆನೆಕಲ್ಗೆ ಹೋಗಿದ್ರು, ಬರ್ತಾ ಹಾಗೆ ಸ್ವಲ್ಪ ತರಕಾರಿ ಹೂವು ಅದೆಲ್ಲ ತೊಗೊಂಬಂದಿದ್ದಾರೆ, ಅವರೆಕಾಯಿ ತೊಗೊಂಬಂದಿದ್ರು. ಇವಾಗಂತೂ ಎಲ್ಲ ಒಂದು ಸೀಸನಲ್ಲೂ ಸಿಗುತ್ತಪ್ಪ ಅವರೆಕಾಯಿ. ಹಾಗೆ ಸ್ವಲ್ಪ ತರಕಾರಿ ಮತ್ತು ಸೊಪ್ಪು, ದೇವ್ರ ಫೋಟೋಗೆ ಹೂವು ಎಲ್ಲ ತೊಗೊಂಬಂದಿದ್ರು. ಸೊಪ್ಪು ಬಂದು ಸಕ್ಕತ್ತಿ ಸೊಪ್ಪು ತೊಗೊಂಬಂದಿದ್ರು. ತುಂಬ ದಿನ ಆಗಿತ್ತು ಈ ಒಂದು ಏನೋ ಸಕ್ಕತ್ತಿ ಸೊಪ್ಪನ್ನು ತಿಂದು. ತೊಗೊಂಬಂದಿದ್ದಾರೆ. ಸಾಯಂಕಾಲಕ್ಕೆ ಅಡುಗೆ ಮಾಡಬೇಕು. ಇನ್ನು ಇಷ್ಟು ಐಟಮ್ ತೊಗೊಂಬಂದಿದ್ದಾರೆ. ಇದು ಬಂದು ಕುಂಬಳಕಾಯಿ, ನಮ್ಮ ಒಂದು ಗಿಡದಲ್ಲೇ ಬಿಟ್ಟಿರೋವಂಥದ್ದು. ಸುಮಾರು ಒಂದು 5-6 ಸಿಕ್ಕಿದ್ವು, ಅವ್ರಿಗೂ ಇವರಿಗೆಲ್ಲ ಕೊಟ್ಟು ಒಂದೆರಡು ತೊಗೊಂಬಂದು ಮನೇಲಿ ಇಟ್ಟಿದ್ದಾರೆ. ಈ ನಡುವೆ ಎಲ್ಲ ಮನೆಯಲ್ಲಿ ಕುಂಬಳಕಾಯಿ ಪಲ್ಯ, ಗೊಜ್ಜು, ಹಾಗೆ ಬಸ್ಸಾರು ಇದೇ ರೀತಿಯೇ ಮಾಡ್ತಾಯಿದ್ದೀನಿ. ಹಾಗೆ ಈವ್ನಿಂಗ್ ಕಾಫಿಗೆ ರೆಡಿ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಹೆಂಗೆ ಅಂದರೆ, ಮನೇಲಿ ಹಸುಗಳಿದ್ಕೊಂಡೆ ಹಾಲು ಒಂದೊಂದು ಸತಿ ನಮಗೆ ಇಲ್ದಂಗೆ ಆಗೋಗ್ಬಿಡುತ್ತೆ. ಸೊ ಆವಾಗ ಪ್ಯಾಕೆಟ್ ಹಾಲು ತೊಗೊಬಂದು ಕಾಫಿ ಮಾಡೋ ಅಂಥದ್ದು ಆ ರೀತಿ ಆಗೋಗ್ಬಿಡುತ್ತೆ. ಒಂದು ಸ್ವಲ್ಪ ಇತ್ತು ಹಸು ಹಾಲು, ಅದ್ರ ಜೊತೆಗೆ ಸ್ವಲ್ಪ ಅಂದರೆ ಒಂದು ಅರ್ಧ ಲೀಟ್ರ್ ಆಗುವಷ್ಟು ಹಾಲು ಪ್ಯಾಕೆಟ್ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಕಾಫಿ ಇಲ್ಲದೆ ಇದ್ದರೆ, ಕಾಫಿ ಟೀ ಇಲ್ಲದೆ ಇದ್ದರೆ ಬೆಳಗ್ಗೆ ಮತ್ತು ಸಾಯಂಕಾಲ ಒಂದು ರೀತಿ ತಲೆನೇ ಓಡಲ್ಲ, ಅಂದರೆ ಮೈಂಡ್ ಫ್ರೆಶ್ಶೇ ಅನಿಸೋದಿಲ್ಲ, ಆ ರೀತಿ ಆಗೋಗ್ಬಿಡುತ್ತೆ. ಇನ್ನು ಬ್ರೆಡ್ ತೊಗೊಂಬಂದಿದ್ದೆ. ನನ್ನ ಹಸ್ಬೆಂಡು ಬ್ರೆಡ್ ರೋಸ್ಟ್ ಮಾಡಿಕೊಡು ಅಂತ ಕೇಳ್ತಾಯಿದ್ರು. ಹಸಿವಾಗ್ತಿದೆ, ಬ್ರೆಡ್ ರೋಸ್ಟ್ ಮಾಡಿಕೊಡು ಕಾಫಿ ಜೊತೆಗೆ ಅಂತ ಹೇಳಿ. ಅದಕ್ಕೆ ಇವಾಗ ಬ್ರೆಡ್ ರೋಸ್ಟ್ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಒಂದು ಸ್ಲೈಸಸ್, ಬ್ರೆಡ್ ಸ್ಲೈಸಸ್ನ ಈ ರೀತಿ ತವೆ ಮೇಲೆ ಇಟ್ಟು ರೋಸ್ಟ್ ಮಾಡೋವಂಥದ್ದು ಚೆನ್ನಾಗಿರುತ್ತೆ ಕಾಫಿ ಜೊತೆಗೆ, ಕಾಫಿ ಮತ್ತು ಟೀ ಜೊತೆಗೆ. ಸೊ ಹಾಗೆ ಮಾಡ್ತಾಯಿದ್ದೀನಿ. ಏನೋ ಒಂದು ಈವ್ನಿಂಗ್ ಕಾಫಿ ಅಥವಾ ಟೀ ಕುಡಿಯೋವಾಗ ಜೊತೆಗೆ ಏನಾದರೂ ಈ ರೀತಿ ಇದ್ದರೆ ಚೆನ್ನಾಗಿರುತ್ತೆ ಅಲ್ವಾ, ಸ್ನ್ಯಾಕ್ಸ್ ರೀತಿ.
ನನ್ನ ಮಕ್ಕಳಿಗಂತೂ ತುಂಬಾ ಇಷ್ಟ. ಈ ಬ್ರೆಡ್ಡು ಜಾಮು ಹಾಕ್ಕೊಟ್ರೆ ತಿನ್ನಲ್ಲ, ಈ ರೀತಿ ರೋಸ್ಟ್ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ನಿದೀಕ್ಷೆಗಂತೂ ತುಂಬಾ ಇಷ್ಟ ಈ ರೀತಿ ರೋಸ್ಟ್ ಮಾಡೋದು. ಸೊ ಹಾಗೆ ಮಾಡಿ ಕೊಡ್ತಾ ಇದ್ದೀನಿ. ಬೆಳಗ್ಗೆಯಿಂದನೂ ವ್ಲಾಗ್ ಮಾಡಲಿಕ್ಕೆ ಆಗಲಿಲ್ಲ, ಏನೋ ಒಂಥರ ಮನಸ್ಸಿಗೆ ಬೇಜಾರು. ಕಾರಣ ಏನಪ್ಪ ಅಂದರೆ ಮನೇಲಿರುವಂಥ ಹಸುಗೆ ಹುಷಾರಿಲ್ಲ, ತುಂಬಾ ಸೀರಿಯಸ್ ಆಗೋಗ್ಬಿಟ್ಟಿದೆ. ಸೊ ಅದಕ್ಕೋಸ್ಕರ ಬೆಳಗ್ಗೆಯಿಂದ ವ್ಲಾಗ್ ಮಾಡಲಿಲ್ಲ. ಏನೋ ಒಂಥರ ಮನೇಲಿ ಹುಟ್ಟಿ ಬೆಳೆದಿರೋಂತಹ ಒಂದು ಹಸು ಅದು, ಮನಸ್ಸಿಗೆ ತುಂಬಾ ಬೇಜಾರಾಗ್ತಾ ಇದೆ. ಏನಾಗುತ್ತೋ ಏನೋ ಅನ್ನೋದು ಒಂದು ರೀತಿ ಭಯ ಥರ ಆಗ್ತಾ ಇದೆ. ತುಂಬಾ ಸೀರಿಯಸ್ ಆಗೋಗ್ಬಿಟ್ಟಿದೆ. ಅದೇನಾಯ್ತಂದರೆ ಅದಕ್ಕೆ ಅನ್ನ ಅಂದರೆ ತುಂಬ ಪ್ರಾಣ, ಅಂದರೆ ರೈಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಎಲ್ಲಿ ಹಾಕಿದ್ರೂ ಬಿಡೋದಿಲ್ಲ. ಏನು ಮಾಡುತ್ತಂದರೆ ಎಲ್ಲಾದರೂ ಈ ಗೃಹ ಪ್ರವೇಶನೋ ಏನೋ ಫಂಕ್ಷನ್ ಮಾಡಿದಾಗ ಈ ಮನೆಗಳಲ್ಲಿ ಮನೆಗಳ ಮೇಲೆ ಸೀರಿಯಲ್ ಸೆಟ್ ಹಾಕಿರ್ತಾರಲ್ವಾ, ಸೊ ಆ ಒಂದು ಸೀರಿಯಲ್ ಸೆಟ್ನ ನೋಡಿ ಅವ್ರ ಮನೆ ಹತ್ರ ಹೋಗುತ್ತೆ ಅದು. ಅಂದರೆ ಈ ತಟ್ಟೆಗಳೆಲ್ಲ ಉಳಿದಿರೋ ಅನ್ನ ಎಲ್ಲ ಹಾಕಿರ್ತಾರಲ್ವ, ಅದನ್ನು ತಿನ್ನೋದಕ್ಕೆ ನಾವು ನೋಡಿಕೊಂಡು ಅದನ್ನು ಹುಷಾರಾಗಿ ಕರ್ಕೊಬರ್ಬೇಕು. ಇಲ್ಲ ಅಂದರೆ ರೈಸು ಅದು ಫಂಕ್ಷನ್ ಮಾಡಿದಾಗ ಗೊತ್ತಿರುತ್ತಲ್ವ, ಸಾಮಾನ್ಯವಾಗಿ ಏನೇನು ಹಾಕಿರ್ತಾರೆ ಅದನ್ನೆಲ್ಲ ತಿನ್ಕೊಂಬಂದ್ಬಿಡುತ್ತೆ. ಆ ರೀತಿ ಆಗೋಗ್ಬಿಟ್ಟಿದೆ. ಅದಕ್ಕೆ ಜೀರ್ಣ ಕೂಡ ಆಗ್ತಾಯಿಲ್ಲ, ತುಂಬಾ ಸೀರಿಯಸ್ ಆಗೋಗ್ಬಿಟ್ಟಿದೆ. ಅದಕ್ಕೆ ಬೆಳಗ್ಗೆಯಿಂದ ವ್ಲಾಗ್ ಮಾಡಲಿಕ್ಕೆ ಇಂಟ್ರೆಸ್ಟು ಬಂದಿಲ್ಲ ನನಗೆ. ಸೊ ಈವ್ನಿಂಗ್ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಕಾಫಿ ಎಲ್ಲ ತಾತಾಗೆ, ಹಸ್ಬೆಂಡ್ಗೆ, ಅಜ್ಜಿಗೆ ಎಲ್ಲ ಕೊಡ್ತಾಯಿದ್ದೀನಿ. ಸೊ ಬ್ರೆಡ್ ರೋಸ್ಟ್ ಮಾಡಿದ್ನಲ್ವ, ಹಾಗೆ ಅದನ್ನು ಸಹ ಕೊಟ್ಟು ಇವಾಗ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹೂವು ತೊಗೊಂಬಂದಿದ್ರು, ಎಷ್ಟು ಫ್ರೆಶ್ ಆಗಿತ್ತು ಗೊತ್ತಾ ಹೂವು. ತುಂಬ ಚೆನ್ನಾಗಿ ಕಟ್ಟಿದ್ರು ಸಹ ಆ ಒಂದು ಹೂವನ, ದಿಂಡಾಗಿ ಇತ್ತು ಹೂವು, ಚೆನ್ನಾಗಿತ್ತು ನೋಡೋದಕ್ಕೆ. ನಾನು ಈ ರೀತಿ ಏನು ದೇವ್ರ ಫೋಟೋಗೆ ಹಾಕೋಕ್ಕೆ ಮುಂಚೆ ಈ ರೀತಿ ಚೆನ್ನಾಗಿ ನೀರನ್ನು ಹಾಕಿಬಿಟ್ಟು ಅದನ್ನು ಏನು ಶುದ್ಧ ಮಾಡಿಬಿಟ್ಟು ಆಮೇಲೆ ದೇವ್ರ ಫೋಟೋಗೆ ಹಾಕುವಂಥದ್ದು. ಇಲ್ಲಿ ನೋಡ್ತಿರ್ಬೋದು, ಇದೇ ಹಸುನೇ ತುಂಬಾ ಸೀರಿಯಸ್ ಆಗೋಗ್ಬಿಟ್ಟಿದೆ. ಬೆಳಗ್ಗೆಯಿಂದ ಏನು ಔಷಧಿ ಎಲ್ಲ ಕುಡಿಸ್ತಿದ್ದಾರೆ. ಏನು ಮಾಡ್ತಾಯಿದ್ರು ಅದು ಜೀರ್ಣ ಆಗ್ತಾಯಿಲ್ಲ. ಅದಕ್ಕೆ ಫುಲ್ ಹೊಟ್ಟೆ ಎಲ್ಲ ಊದ್ಕೊಬಿಟ್ಟಿದೆ. ಏನಾಗುತ್ತೋ ಏನೋ, ಇದೇ ಒಂದು ಭಯ ಆಗೋಗ್ಬಿಟ್ಟಿದೆ. ಇನ್ನು ಪೂಜೆ ಎಲ್ಲ ಮಾಡಿದ್ದಾಯಿತು. ನವರಾತ್ರಿಯ ಎರಡನೇ ದಿನ ಹೊಸ್ತಿಲ ಪೂಜೆ ಯಾವ ರೀತಿ, ಹೊಸಲು ಪೂಜೆ ಯಾವ ರೀತಿ ಮಾಡಿದ್ದೀನಿ ಅನ್ನೋದನ್ನು ನೋಡಿ. ಏನೋ ಒಂಥರ ಮನಸ್ಸಿಗೆ ಪೂಜೆ ಮಾಡಾದ್ಮೇಲೆ ಒಂಥರ ಮನಸ್ಸಿಗೆ ನೆಮ್ಮದಿ ಅಂತಲೇ ಹೇಳ್ಬೋದು. ಪೂಜೆ ಗೀಜೆ ಎಲ್ಲ ಆಯಿತು. ಹಾಗೆ ನನಗೆ ಮನಸ್ಸೇ ತಡೀತಾ ಇಲ್ಲ, ಅಂದರೆ ಯಾರಿಗೂ ಅಷ್ಟೇ, ಮನೇಲಿರೋರ್ಗೆ ಯಾರಿಗೂ ಮನಸ್ಸೇ ತಡೀತಾ ಇಲ್ಲ, ಏನಾಗುತ್ತೋ ಏನೋ ಅಂತ. ನೋಡಿ ಯಾವ ರೀತಿ ಆಗೋಗ್ಬಿಟ್ಟಿದೆ ಅಂತ. ಚಿಕ್ಕ ಕರು ಇದ್ದಾಗಿಂದನೂ ನಾವು ಅದನ್ನು ಸಾಕಿರೋ ಅಂಥದ್ದು ತುಂಬಾ ಹೇಳೋಕ್ಕೆ ಆಗ್ತಾಯಿಲ್ಲ, ಏನಾಗುತ್ತೋ ಏನೋ. ನಾನು ಮದುವೆ ಆಗಿ ಬಂದ ಹೊಸದ್ರಲ್ಲಿ ಇದು ಹುಟ್ಟಿದ್ದು. ಆವಾಗಿಂದನೂ ನೋಡಿರೋವಂಥ ಒಂದು ಹಸು ಅಂತಲೇ ಹೇಳ್ಬೋದು. ಎಲ್ಲರಿಗೂ ಟೆನ್ಷನ್ನು ಮನೇಲಿ ಏನಾಗುತ್ತೋ ಅಂತ. ಸೊ ಅದು ಎಷ್ಟು ಏಳ್ಸೋದಕ್ಕೆ ಟ್ರೈ ಮಾಡ್ತಾಯಿದ್ದೀವಿ, ಅದು ಎದ್ದೊಳ್ತಾನೇ ಇಲ್ಲ. ಫುಲ್ ಹೊಟ್ಟೆ ಎಲ್ಲ ಊದ್ಕೊಬಿಟ್ಟಿದೆ. ಯಾರ್ಯಾರು ಏನೇನು ಹೇಳ್ತಿದ್ದಾರೋ ಎಲ್ಲ ಮಾಡ್ತಾಯಿದ್ದೀವಿ, ಬಟ್ ಏನು ಮಾಡ್ತಾಯಿದ್ರು ಅದು ಎದ್ದೊಳ್ತಾನೇ ಇಲ್ಲ. ನಿಂತ್ಕೊಳ್ಳೋಕೆ ಕೂಡ ತಾಕತ್ತಿಲ್ಲ, ಆ ರೀತಿ ಆಗೋಗ್ಬಿಟ್ಟಿದೆ. ಹಾಗೆ ಪೂಜೆ ಗೀಜೆ ಎಲ್ಲ ಆಯಿತು. ಇವಾಗ ಸ್ವಲ್ಪ ಕಾಫಿ ಕುಡಿಯೋಣ ಅಂತ ಬಂದಿದ್ದೀನಿ. ಬ್ರೆಡ್ನ ನಾನು ಹಾಗೆ ತವ ಮೇಲೆ ಹಾಕಿ ಬಿಟ್ಬಿಟ್ಟಿದ್ದೆ. ಅದು ಒಂದು ರೀತಿ ರಸ್ಕ್ ಥರ ಆಗೋಗ್ಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ. ಚೆನ್ನಾಗಿತ್ತು ತಿನ್ನೋದಕ್ಕೆ ಕಾಫಿ ಜೊತೆಗೆ. ಇನ್ನು ಅಡುಗೆಗೂ ಸಹ ರೆಡಿ ಮಾಡಬೇಕು. ಬೆಳಗ್ಗೆ ಬಂದು ಈ ಕುಂಬಳಕಾಯಿ ಮತ್ತು ಹುರಿದಿರೋಂಥ ಅವರೆಕಾಳೆಲ್ಲ ಹಾಕಿಬಿಟ್ಟು ಬಸ್ಸಾರು ಮಾಡಿದ್ದೆ. ನೋಡಿ ಎಷ್ಟಿದೆ ಸಾಂಬಾರು ಮತ್ತು ಪಲ್ಯ. ಮನೆಯಲ್ಲಿ ಎಲ್ಲ ಬೇಡ ಬೇಡ ಅಂತ ಹೇಳ್ತಾ ಇದ್ದಾರೆ, ಯಾಕಂದರೆ ಅದು ತುಂಬ ತಿಂದರೆ ನೆಗಡಿ ಆಗೋಗ್ಬಿಡುತ್ತೆ, ಶೀತ ಆಗೋಗ್ಬಿಡುತ್ತೆ, ಸಾಕು ಬೆಳಗ್ಗೆ ಒಂದು ಟೈಮ್ ತಿಂದಿದ್ದೀವಲ್ಲ ಸಾಕು, ಇವಾಗ ಸೊಪ್ಪು ಸಾರು ಮಾಡು ಅಂತ ಹೇಳ್ತಾ ಇದ್ದಾರೆ. ಸೊ ಇವಾಗ ಅಷ್ಟು ಸಾಂಬಾರನ್ನ ನಾನು ಚೆಲ್ಲಬೇಕು. ಅದೇ ತಿನ್ನೋ ಹಾಗಿದ್ದರೆ ಅದನ್ನೇ ಇಡ್ತಿದ್ದೆ, ಬಟ್ ಇವಾಗ ಬೇಡ ಬೇಡ ಅಂತ ಹೇಳ್ತಾ ಇದ್ದಾರಲ್ವ, ಸೊ ಇವಾಗ ಅದನ್ನು ತೆಗೆದಿಟ್ಟು ಸೊಪ್ಪು ಸಾರು ಮಾಡಬೇಕು. ನನಗೆ ಅಂತ ಒಂದು ಸ್ವಲ್ಪ ಕಾಫಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಲೇಟ್ ಆಯಿತು, ಯಾಕಂದರೆ ಹಸು ಹತ್ರ ಎಲ್ಲ ನಿಂತಿದ್ವಿ, ಏನಾಗುತ್ತೋ ಏನೋ ಅಂತ ಯೋಚನೆ ಮಾಡಿಕೊಂಡು. ಹಾಗೆ ಪೂಜೆ ಮಾಡೋದು ಸಹ ಲೇಟ್ ಆಯಿತು. ಕಾಫಿ ಮಾಡ್ಕೊಂಬಿಡೋಣ ಅಂತ ಹೇಳಿ ಕಾಫಿ ಮಾಡ್ತಾಯಿದ್ದೀನಿ. ಕಾಫಿ ಯಾವಾಗೋ ಒಂದೊಂದು ಸತಿ ಕುಡಿಯೋದು. ಟೀ ಅಂದರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಟೀ ಅಂದರೆ ಪಂಚ ಪ್ರಾಣ ನನಗೆ. ಸಾಮಾನ್ಯವಾಗಿ ಕಾಫಿ ಕುಡಿಯೋದಿಲ್ಲ. ಸೊ ಲೇಟ್ ಆಯ್ತಲ್ವಾ, ಹಾಗೆ ಒಂದು ಸ್ವಲ್ಪ ಕಾಫಿ ಕುಡಿಯೋಣ ಅಂತ ಹೇಳಿ ಬ್ರೆಡ್ಡು ರೋಸ್ಟ್ ಮಾಡಿ ಇಟ್ಟಿದ್ವಲ್ಲ, ಸೊ ಅದು ಮತ್ತು ಕಾಫಿಯನ್ನು ಕುಡಿತಾ ಇದ್ದೀನಿ.
ಇನ್ನು ಕಾಫಿ ಎಲ್ಲ ಕುಡ್ದಿದ್ದಾಯಿತು. ಅವರೆಕಾಯಿ ಬಿಡಿಸ್ತಾ ಇದ್ದೀನಿ. ಅವರೆಕಾಳು ಮತ್ತು ಸೊಪ್ಪೆಲ್ಲ ಹಾಕ್ಬಿಟ್ಟು ಸಾಂಬಾರು ಮಾಡೋಣ ಅಂತ ಹೇಳಿ ಸುಮಾರು ಒಂದು 2 kg ಆಗುವಷ್ಟು ತೊಗೊಂಬಂದಿದ್ರು. 2 kg ಇಲ್ಲ, 1.5 kg ಆಗುವಷ್ಟು ತೊಗೊಂಬಂದಿದ್ರು. ಅತ್ತೆಗೆ ಒಂದು ಸ್ವಲ್ಪ ಕಟ್ ಕಳಿಸ್ದೆ, ಮತ್ತು ನಾನು ಒಂದು ಸ್ವಲ್ಪ ಸುಲಿತಾ ಇದ್ದೀನಿ ಇವಾಗ ಸದ್ಯಕ್ಕೆ ಸಾಂಬಾರು ಮಾಡೋದಕ್ಕೆ. ಇನ್ನೂ ಒಂದು ಸ್ವಲ್ಪ ಅತ್ತೆಗೆ ಕಟ್ ಕಳಿಸಿದ್ದೀನಿ, ಬಿಡಿಸ್ಕೊಡಿ ಅಂತ ಹೇಳಿ. ಸೊಪ್ಪು ಸಹ ಪಟ ಪಟ ಅಂತ ಬಿಡಿಸ್ಕೊಂಡು ಇವಾಗ ಬೇಗ ಬೇಗ ಅಡುಗೆಗೆ ರೆಡಿ ಮಾಡ್ತಾಯಿದ್ದೀನಿ. ಸಾಯಂಕಾಲ ಹೊತ್ತು ಸಾಂಬಾರು ಮತ್ತು ಮುದ್ದೆ ರೈಸು ಮಾಡಬೇಕಂದ್ರೆ ಏನೋ ಒಂಥರ ಹಿಂಸೆ ಅನಿಸುತ್ತೆ. ಬೆಳಗ್ಗೆಯಿಂದ ಏನು ಆ ಕೆಲಸ ಈ ಕೆಲಸ ಮಾಡಿ ಮಾಡಿ ಸಾಕಾಗ್ಬಿಡುತ್ತೆ. ಮತ್ತು ಸಾಯಂಕಾಲಕ್ಕೆ ಇನ್ನೂ ಒಂದು ಸತಿ ಸಾಂಬಾರು ಮಾಡಿಕೊಂಡು ಅಡುಗೆ ಮಾಡಬೇಕಂದ್ರೆ ಏನೋ ಒಂಥರ ಹಿಂಸೆನೇ ಅಲ್ವಾ. ಏನಾದರೂ ಸ್ವಲ್ಪ ಸಾಂಬಾರು ಇದ್ದರೆ ಅದಕ್ಕೆ ಮುದ್ದೆ ಮಾಡ್ಕೊಂಬಿಡ್ಬೋದು. ಬಟ್ ಇರಲಿಲ್ಲ ಅಂದರೆ ಇತ್ತು, ಬಟ್ ತಿನ್ನೋರಿಲ್ಲ ಅದನ್ನು. ಏನೋ ಬಸ್ಸಾರು, ಕುಂಬಳಕಾಯಿ ಪಲ್ಯ, ಬಸ್ಸಾರು ತುಂಬ ಇತ್ತು. ಬಟ್ ಬೇಡ ಬೇಡ ಅಂತ ಹೇಳ್ತಾ ಇದ್ರಲ್ವ ಮನೆಯಲ್ಲಿ, ಅದನ್ನು ಸಪ್ರೇಟ್ ಇವಾಗ ತೆಗೆದಿಟ್ಟು ಈ ಒಂದು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ಲು, ಸಖತ್ತಾಗಿ ಬಂದಿತ್ತು ಸಾಂಬಾರು ಮಾತ್ರ. ಏನು ಸೊಪ್ಪು ಈ ಸಖತ್ತಿ ಸೊಪ್ಪು ಸಖತ್ ಟೇಸ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಹುರುಳಿಕಾಳು ಅದೆಲ್ಲ ಹಾಕಿಬಿಟ್ಟು ಮಾಡಿದ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಅವರೆಕಾಳೆಲ್ಲ ಹಾಕಿಬಿಟ್ಟು ಮಾಡಿದ್ದೆ ಚೆನ್ನಾಗಿತ್ತು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಏನು ಸೊಪ್ಪು ಮುದ್ದೆಗಂತೂ ಒಂದೊಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕ್ಬಿಟ್ರೆ ಖಾರ ಖಾರವಾಗಿ ತುಂಬ ಚೆನ್ನಾಗಿರುತ್ತೆ. ಈ ಕಡೆ ರೈಸ್ಗೂ ಸಹ ಇಟ್ಟಿದ್ದೀನಿ. ಇನ್ನು ನಾನು ಸಹ ಸ್ವಲ್ಪ ಬೇಗ ಬೇಗ ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಯಾಕಂದರೆ ಒಂಬತ್ತುವರೆಗೆಲ್ಲ ಬಿಗ್ ಬಾಸ್ ಸ್ಟಾರ್ಟ್ ಆಗುತ್ತೆ, ಬಿಗ್ ಬಾಸ್ ನೋಡ್ತೀನಿ ನಾನು. ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮಕ್ಕಳಿಗೆಲ್ಲ ಊಟ ಮಾಡಿಸಿ ಮಲಗಿಸ್ಬಿಟ್ರೆ ಆರಾಮಾಗಿ ಕುತ್ಕೊಂಡು ನೋಡ್ಬೋದು. ಅದಾದ ನಂತರ ಒಂದು 11 ಗಂಟೆವರೆಗೂ ನೋಡ್ತೀನಿ. ಆಮೇಲೆ ನಂದು ಏನಿರುತ್ತೆ ಎಡಿಟಿಂಗ್ ಕೆಲಸ, ಸೊ ಅದನ್ನು ಮಾಡ್ಕೊಳ್ತೀನಿ. ಈ ಕಡೆ ಸೊಪ್ಪು ಸಾರು ಸಹ ರೆಡಿ ಆಗಿದೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊಪ್ಪು ಸಾರು ಮುದ್ದೆ ಕಾಂಬಿನೇಷನ್ನು ತುಂಬ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಇಷ್ಟ ನನಗೆ ಕಮೆಂಟ್ ಮಾಡಿ. ಹಾಗೆ ಇದಕ್ಕೆ ಒಗ್ಗರಣೆಗೆ ಸ್ವಲ್ಪ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಒಗ್ಗರಣೆಯನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿಗಿಂತ ಈ ಬೆಳ್ಳುಳ್ಳಿ ಹಾಕಿದ್ರೆ ಜಜ್ಜಿಬಿಟ್ಟು ಸೊಪ್ಪು ಸಾರಿಗೆ ತುಂಬ ಚೆನ್ನಾಗಿರುತ್ತೆ, ಫ್ಲೇವರು ಸಖತ್ತಾಗಿರುತ್ತೆ, ಇನ್ನೂ ಟೇಸ್ಟ್ ಜಾಸ್ತಿ ಆಗುತ್ತೆ ಸೊಪ್ಪು ಸಾರ್ದು. ನನಗೆ ಪರ್ಸ್ನಲಿ ಈ ರೀತಿ ಬೆಳ್ಳುಳ್ಳಿಯನ್ನು ಜಜ್ಜಿಬಿಟ್ಟು ಹಾಕಿ ಒಗ್ಗರಣೆ ಕೊಡೋದು ಸೊಪ್ಪು ಸಾರಿಗೆ ತುಂಬಾ ಇಷ್ಟ.
ಇನ್ನು ಅಡುಗೆ ಮಾಡ್ತಾನೆ ಪಾತ್ರೆಗಳೆಲ್ಲ ಇತ್ತು, ಎಲ್ಲ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಈ ಸ್ಟೀಲ್ ಪಾತ್ರೆಯಲ್ಲಿ ಏನಾದರೂ ಹಾಲು ಕಾಯಿಸಿದ್ದೀವಿ ಅಂದರೆ ನೋಡಿ ಇದೇ ಗೋಳು ಎಲ್ಲ ಒಂದು ಕಡೆಯಿಂದ ಸೀದ್ಕೊಬಿಡುತ್ತೆ. ಅದನ್ನು ಮತ್ತೆ ಪಾತ್ರೆಗಳು ಉಜ್ಜೋವಾಗ ತಿಕ್ಕುವಂಥದ್ದು. ಯಾವಾಗಲೂ ನಂದು ಇದೇ ಕೆಲಸ. ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಅದನ್ನು ಚೆನ್ನಾಗಿ ಕಾಯಿಸ್ತೀನಿ ಹಾಲನ್ನ. ಆ ಉಕ್ಕಿರೋದು ಏನಿರುತ್ತೆ ಸೈಡಲ್ಲಿ ಅದೆಲ್ಲ ಫುಲ್ಲು ಸೀದ್ಕೊಬಿಡುತ್ತೆ. ಸೊ ಆಮೇಲೆ ಸ್ಟೀಲ್ನಾರು ಹಾಕ್ಕೊಂಡು ಚೆನ್ನಾಗಿ ಉಜ್ಜೋ ಅಂಥದ್ದು. ಸೊ ಇವಾಗ ಆಲ್ಮೋಸ್ಟ್ ಎಲ್ಲ ಪಾತ್ರೆಗಳೆಲ್ಲ ತೊಳೆದಿದ್ದಾಯಿತು. ಮುದ್ದೆ ಒಂದು ರೆಡಿ ಮಾಡಬೇಕಾಗಿತ್ತು. ಸೊ ಇವಾಗ ಮುದ್ದೆನೂ ಸಹ ರೆಡಿ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಮುದ್ದೆ ಮಾಡ್ತಿದ್ದೆ, ಅಷ್ಟೊತ್ತಿಗೆ ಅಂಗಡಿಗೆ ಯಾರೋ ಟೀಗೆ ಬಂದರು. ಟೀ ಬೇಕು ಒಂದು 5 ಟೀ ಅಂತ ಹೇಳ್ಕೊಂಡು ಹಂಗೆ ಮುದ್ದೆ ಮಾಡಿಕೊಂಡೇ ಟೀನೂ ಸಹ ರೆಡಿ ಮಾಡಿ ಕೊಡ್ತಾಯಿದ್ದೀನಿ. ಒಂದೊಂದು ಸತಿ ಯಾವ ರೀತಿಯಾಗಿ ಹೋಗ್ಬಿಡುತ್ತೆ ಅಂದರೆ, ಎರಡು ಒಲೆ ಮೇಲೇನೂ ಇಟ್ಟಿರ್ತೀನಿ ನಾನು ಅಡುಗೆಗೆ, ಟೀಗೆ ಬರ್ತಾರೆ. ಇವಾಗ ಫ್ಲಾಸ್ಕಲ್ಲೆಲ್ಲ ಏನೂ ಇಟ್ಟು ಕೊಡ್ತಾಯಿಲ್ಲ, ಹಾಗೆ ಫ್ರೆಶ್ಶಾಗಿ ರೆಡಿ ಮಾಡಿ ಕೊಡ್ತೀನಿ. ಬಂದಾಗ ಏನಾಗುತ್ತೆ ಅಂದರೆ, ಸೊ ಇವಾಗ ಒಲೆ ಮೇಲೆ ಏನಾದರೂ ಕುದೀತಾ ಇರಲಿ, ರೈಸ್ಗೋ ಸಾಂಬಾರಿಗೋ ಮುದ್ದೆಗೋ ಏಂತಕ್ಕಾದರೂ ಇಟ್ಟಿರಲಿ, ಅದನ್ನು ತೆಗೆದು ಕೆಳಗಡೆ ಇಟ್ಟು ಆ ನಂತರ ನಾನು ಟೀ ಮಾಡಿ ಕೊಡೋ ಅಂಥದ್ದು. ಆ ರೀತಿ ಆಗೋಗ್ಬಿಡುತ್ತೆ ಒಂದು ರೀತಿ ಒಂದೊಂದು ಸತಿ ಸಿಚುವೇಶನು. ಒಂದೊಂದು ಸತಿ ಥೂ ಯಾಕಪ್ಪ ಇವೆಲ್ಲ ಬೇಕಾ ಅನ್ನೋ ಥರ ಅನಿಸ್ಬಿಡುತ್ತೆ. ಬಟ್ ಏನು ಮಾಡೋದಕ್ಕಾಗೋದಿಲ್ಲ, ಜೀವನ ನಡೀಲೇಬೇಕಲ್ವ. ಸೊ ಮಾಡಿ ಕೊಡ್ತೀನಿ. ಇವಾಗ ನೋಡಿ ಟೀಗೆ ಸಹ ಇಟ್ಟಿದ್ದೀನಿ, ಆ ಕಡೆ ಮುದ್ದೆನೂ ಸಹ ಮಾಡ್ತಾಯಿದ್ದೀನಿ. ಈ ಅಂಗಡಿಗೆ ಟೀಗೆ ಬಂದವ್ರು ಏನು ಮಾಡ್ತಾರೆ ಗೊತ್ತಾ, ಒಂದು ನಿಮಿಷ ಕೂಡ ಕಾಯೋದಿಲ್ಲ. ಆಗ್ತಾನೆ ಹೇಳಿರ್ತಾರೆ, ಹಾಗೆ ಆಯಿತಾ ಆಯಿತಾ ಅಂತ ಕೇಳ್ತಾ ಇರ್ತಾರೆ. ಟೀ ಸೊಪ್ಪು ಚೆನ್ನಾಗಿ ಕುದಿದ್ರೆ ಅಲ್ವಾ ಚೆನ್ನಾಗಿರೋದು ಟೀ. ಕಾಯೋ ಪೇಷನ್ಸ್ ಕೂಡ ಇರೋದಿಲ್ಲ ಜನಗಳಿಗೆ, ಆ ರೀತಿ ಆಗೋಗ್ಬಿಟ್ಟಿದೆ. ಸೊ ಇವಾಗ ಜೊತೆಗೆ ನನ್ನ ಹಸ್ಬೆಂಡ್ ಕೂಡ ಇನ್ನೂ ಆಗಲಿಲ್ವಾ, ಎಷ್ಟೊತ್ತಾಯಿತು ಹೇಳಿ, ಇನ್ನೂ ಆಗಲಿಲ್ವಾ ಅಂತ ಹೇಳಿ ಇದು ಮಾಡ್ತಾಯಿದ್ರು. ಸರಿ ಅಂತ ಹೇಳಿ ಅದನ್ನೇ ಹಾಕಿ ಫಿಲ್ಟರ್ ಮಾಡಿ ಕೊಡ್ತಾಯಿದ್ದೀನಿ, ತೊಗೊಂಡು ಹೋಗಪ್ಪ ಅಂತ ಹೇಳಿ. ಹಸು ಹಾಲಲ್ಲಿ ಇಡೋದ್ರಿಂದ ಟೀ ತುಂಬ ಚೆನ್ನಾಗಿರುತ್ತೆ ನಮ್ಮ ಅಂಗಡಿಯಲ್ಲಿ. ಕೆಲವೊಂದಷ್ಟು ಜನ ಹುಡ್ಕೊಂಡು ಬರ್ತಾರೆ, ನಿಮ್ಮ ಅಂಗಡಿಯಲ್ಲಿ ಟೀ ಚೆನ್ನಾಗಿರುತ್ತೆ, ಟೀ ಚೆನ್ನಾಗಿರುತ್ತೆ ಅಂತ ಹೇಳಿ. ಟೀ ಸೊಪ್ಪು ಅಷ್ಟೇ ನಾವು ಬೇರೆಯವ್ರ ಹತ್ರ ತರಿಸ್ತೀವಿ, ಅದು ಅಷ್ಟೇ ಟೀ ಸೊಪ್ಪು ತುಂಬ ಚೆನ್ನಾಗಿರುತ್ತೆ. ಮತ್ತು ಹಸು ಹಾಲು ಟೀ ಸೊಪ್ಪು ಎರಡು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ತಿಳಿದಿರೋರು ಹುಡ್ಕೊಂಡು ಬರ್ತಾರೆ, ನಿಮ್ಮ ಅಂಗಡಿಯಲ್ಲಿ ಟೀ ತುಂಬ ಚೆನ್ನಾಗಿದೆ ಮಾಡಿಕೊಡಿ ಅಂತ ಹೇಳಿ. ಹಾಗೆ ಅಡುಗೆ ಕೆಲಸ ಎಲ್ಲ ಮುಗೀತು. ಇನ್ನು ಕಿಚನೆಲ್ಲ ಸ್ಟವ್ ಎಲ್ಲ ಹಾಗೆ ಬಟ್ಟೆಯಲ್ಲಿ ಉಜ್ಕೊಂಡು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಆಗಿಂದಾಗೆ ಕ್ಲೀನ್ ಮಾಡ್ಕೊಂಬಿಟ್ರೆ ಏನು ಅಷ್ಟೊಂದು ರಿಸ್ಕು ಅಂತ ಅನಿಸೋದಿಲ್ಲ. ಸೊ ಸ್ವಲ್ಪ ಏನಾದರೂ ನೆಗ್ಲೆಕ್ಟ್ ಮಾಡ್ಕೊಂಡಿದ್ದೀವಿ ಅಂದರೆ ಮತ್ತೆ ಅದು ನಮಗೆ ರಿಸ್ಕು ಅಂತಲೇ ಹೇಳ್ಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್, ಹಾಗೆ ಹೊಸಬರು ನೋಡ್ತಾರೆ please subscribe. Thank you for the watching.